ಹಲೋ, ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ Hema's putta prapanchaಕ್ಕೆ ಸುಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಇವತ್ತು ಕೂಡ ನಾನು garden ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಇದು 2 ದಿನದ ವಿಡಿಯೋ ಆಗಿರುತ್ತೆ. ಬೆಳಗ್ಗೆನೇನೆ ಹೂವುಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಗುಲಾಬಿ ಹೂವು, ಮತ್ತೆ ಹಾಗೆ ದಾಸವಾಳ ಕೂಡ ಇತ್ತು. ವೆರೈಟಿ ಆಫ್ ದಾಸವಾಳ ಇದೆ, ಕಟಿಂಗ್ಸ್ ಇಂದ ಬಂದಿರೋದು ಇದೆ, ಮತ್ತೆ ಹಾಗೆ ನರ್ಸರಿಯಿಂದ ತಗೊಂಡ್ ಬಂದಿರೋದು ಕೂಡ ಇದೆ. ಕಟಿಂಗ್ಸ್ ಇಂದ ಬಂದಿರೋದು ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಆಚೆಗಡೆನೆ, ಅಂದ್ರೆ ಹೊರಗಡೆನೆ ಇಟ್ಟಿದ್ದೀನಿ. ಇರೋ ಪುಟ್ಟ ಜಾಗದಲ್ಲಿ ನಾನು ಗಿಡಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ. ಇನ್ನು ಇಷ್ಟು ಗಿಡಗಳು ಉಳಿದಿದೆ. ಇಷ್ಟು ಗಿಡಗಳನ್ನ ಕೂಡ ಇನ್ನೂ ರಿಪಾಟ್ ಮಾಡಿಲ್ಲ. ಗ್ರೋ ಬ್ಯಾಗು ಮತ್ತೆ ಅದರಲ್ಲೇ ಪಾಟ್, ಚಿಕ್ಕ ಪಾಟ್ಗಳಲ್ಲಿ ಏನಿದೆ ಅದೇ ಪಾಟಲ್ಲೇನೆ ಇಟ್ಕೊಂಡಿದ್ದೀನಿ. ಮತ್ತೆ ಹಾಗೆ ಇದು ಶಂಖಪುಷ್ಪ ವೈಟ್ ಕಲರ್ ತರ ಹುಳ ಹೊಡೆದಿತ್ತು ಅಂತೇಳಿ ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಿದ್ರಿಂದ ಈಗ ಅದರಲ್ಲಿ ಆಲ್ರೆಡಿ ಒಂದ್ ಮೊಗ್ಗು ಬಂದಿದೆ. ಮತ್ತೆ ಆ ರೀತಿಯಾಗಿ ಒಂದು ತಂತಿನ ಕಟ್ಟಿದ್ದೀನಿ. ನಾನು ಮನೆ ಒರ್ಸೋ ಕೋಲಿರುತ್ತಲ್ಲ, ಅದಕ್ಕೆ ಒಂದು ಸುತ್ತಲಿ ದಾರನ ಕಟ್ಬಿಟ್ಟು ಹೀಗೇನೆ ಒಂದು ತಂತಿನ ಕಟ್ಟಿ ಡಿಸೈನ್ ಆಗಿ ಚೆನ್ನಾಗ್ ಕಾಣುತ್ತೆ, ಶಂಖಪುಷ್ಪನ ಅಲ್ಲಿಗೆ ಹಬ್ಸೋಣ ಅಂತೇಳಿ ಹಬ್ಬಿಸ್ತಾ ಇದ್ದೀನಿ. ಮತ್ತೆ ಹಾಗೆ ಶಂಖಪುಷ್ಪ ಗಿಡದ ಹತ್ರ ಸ್ವಲ್ಪ ಪಾಟಲ್ಲಿ ಜಾಗ ಇತ್ತು ಅಂತೇಳಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ಅದು ನೋಡಿ ಅಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಆ ನಾಟಿ ಕೊತ್ತಂಬರಿ ಸೊಪ್ಪು ಮುಟ್ಟಿದ್ರೆ ಸಾಕು ಘಮ್ ಅನ್ನುತ್ತೆ. ಹಾಗೇನೆ ಇದು ಕೂಡ ಕಟಿಂಗ್ಸ್ ಇರೋ ಬಂದಿರುವಂತ ದಾಸವಾಳ ಗಿಡ, ಪಿಂಕ್ ಕಲರು ಸಿಂಗಲ್ ಪೆಟಲು. ಇದು ಕೂಡ ಕಟಿಂಗ್ ಇಂದ ಹಾಕಿರೋದು ನಾಟಿ. ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ, ತುಂಬಾ ಮೊಗ್ಗುಗಳಾಗತ್ತೆ. ಸ್ವಲ್ಪ ಪ್ರೂನಿಂಗ್ ಮಾಡಿದೆ, ಪ್ರೂನಿಂಗ್ ಮಾಡಿರೋದ್ರಿಂದ ಸ್ವಲ್ಪ ಹೂಗಳು ಕಡಿಮೆ ಆಗಿದೆ. ಇದು ಅಷ್ಟೇನೆ ಕಟಿಂಗ್ಸ್ ಇಂದ ಬಂದಿರುವಂತದ್ದು. ನೋಡಿ, ಇದು ನಾಳೆಗೆ ಅರಳುತ್ತೆ. ಅದು ಕೂಡ ಕಟಿಂಗ್ ಇಂದ ಬೆಳೆದಿರುವಂತ ದಾಸವಾಳ ಗಿಡ, ಡಬಲ್ ಪೆಟಲ್ ಇದೆ. ಮತ್ತೆ ಹಾಗೆ ನಿಂಬೆಹಣ್ಣಿನ ಗಿಡದಲ್ಲಿ ನೋಡಿ ಸೊಪ್ಪು ಹಾಕಿದ್ದೀನಿ. ಮತ್ತೆ ಇದು ಆನ್ಲೈನ್ ಅಲ್ಲಿ ತರಿಸಿದ್ದು, ಈಗ ಆಲ್ರೆಡಿ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಬ್ಲೂ ಕಲರ್ ಫ್ಲವರ್ ಇರೋದು. ಮತ್ತೆ ಇನ್ನೂ ಒಂದು ಫ್ಲವರ್ ಆಗೋದಕ್ಕೆ ಅದು ಮೊಗ್ಗಾಗಿತ್ತು. ಮತ್ತೆ ಹಾಗೆ ಗಂಟಿಗೆ ಸೊಪ್ಪು, ಮತ್ತೆ ಅದು ದಾಸವಾಳ ಗಿಡ ಹೋಯ್ತು. ಏನಾಯ್ತು ಅಂತ ಗೊತ್ತಿಲ್ಲ. ಅಂದ್ರೆ ತುಂಬಾ ಹೆಗ್ಣಗಳು ಬರ್ತವೆ, ಸಿಕ್ಕಾಬಟ್ಟೆ ತೋಡುತ್ತೆ. ನಾನು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲಾನು ಅಲ್ಲಲ್ಲೇ ಹಾಕ್ತಾ ಇರ್ತೀನಿ. ಹಾಕ್ತಾ ಇರೋದ್ರಿಂದ ಕೂಡ ಏನಾಗುತ್ತೆ, ಹೆಗ್ಣಗಳು ಬರ್ತಾ ಇರುತ್ತೆ, ತೋಡ್ತಿರುತ್ತೆ. ಈಗ ಕಿಚನ್ ವೇಸ್ಟ್ ಹಾಕೋದು ಬಿಟ್ಟಿದ್ದೀನಿ, ಆದ್ರೂನು ಬಿಡಲ್ಲ. ಯಾವ್ದಾದ್ರು ಸೀಡ್ಸ್ಗಳನ್ನ ಹಾಕಿದ್ದೆ ಅಂದ್ರೆ ಬರುತ್ತೆ, ಫುಲ್ಲು ಎಲ್ಲ ತೋಡಿ ತೋಡಿ ಇಟ್ಟಿರುತ್ತೆ.
ಇವಾಗ ದಾಸವಾಳ ಗಿಡಗಳಲ್ಲಿ ತುಂಬಾ ಮಿಲಿಬಗ್ಸ್ಗಳಾಗತ್ತೆ, ಮತ್ತೆ ಇರುವೆಗಳು ಕೂಡ ತುಂಬಾ ಬರುತ್ತೆ. ಇರುವೆಗಳು ಬಂದು ದಾಸವಾಳದಲ್ಲಿ ಸೇರ್ಕೊಂತು ಅಂದ್ರೆ ದಾಸವಾಳ ಗಿಡಗಳು ಬೇಗ ಹಾಳಾಗತ್ತೆ. ನಾನು ಅದಕ್ಕೆ ಸ್ವಲ್ಪ DTT ಪೌಡರ್ನ ಹಾಕಿದ್ದೆ. ನೀವು ಯಾವ್ದು ಅವೈಲಬಲ್ ಇರುತ್ತೆ, ನೀಮ್ ಆಯಿಲು ಅಥವಾ ಲೈಸಾಲು ಏನ್ ಬೇಕಾದ್ರೂ ಹಾಕೋಬಹುದು. ನಾನ್ ಸ್ವಲ್ಪ DTT ಪೌಡರ್ನ ಹಾಕಿದ್ದೆ. ನೋಡಿ ಸೇವಂತಿ ಗಿಡಗಳು, ಇದು ಕೂಡ ದಾಸವಾಳ ಗಿಡ ರೀಪಾಟ್ ಮಾಡಿದ್ದು ಚೆನ್ನಾಗಿ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಮತ್ತೆ ಹಾಗೆ ಒಂದೆಲ್ಗ, ಮತ್ತೆ ಮರ್ಗ ಕೂಡ ಅದು, ಇದು ಪನ್ನೀರ್ ಪತ್ರೆ ಹೇಳ್ತಾರೆ ನೋಡಿ ಅದು. ಇದನ್ನೆಲ್ಲ ಈಸಿಯಾಗಿ ನಾವು ಮನೆಯಲ್ಲೇನೆ ಬೆಳ್ಕೋಬಹುದು. ನೋಡಿ ಇರೋಷ್ಟು ಚಿಕ್ಕ ಜಾಗದಲ್ಲೇನೆ ನನ್ಗೆ ಬಿಸಿಲು ಕೂಡ ಜಾಸ್ತಿ ಬರಲ್ಲ, ಆದ್ರೂನು ಪರವಾಗಿಲ್ಲ, ಗಿಡಗಳು ತುಂಬಾ ಚೆನ್ನಾಗಿ ಗ್ರೋ ಬರ್ತಾ ಇದೆ. ಮತ್ತೆ ಇದು ಗಾಂಧಾರ ಮೆಣಸಿನ್ಕಾಯಿ ಅನ್ಕೊಂಡಿದೀನಿ, ಯಾವ್ದಂತ ಇನ್ನೂ ಗೊತ್ತಿಲ್ಲ. ಸೀಡ್ಸ್ ಹಾಕಿದ್ದೆ, ಆದ್ರೆ ಒಂದೇ ಒಂದು ಬಿಟ್ಟಿದ್ದೆ. ಗಾಂಧಾರ ಮೆಣಸಿನ್ಕಾಯಿ ಆದ್ರೆ ಮಾತ್ರ ಉಳಿಸ್ಕೊಂತೀನಿ, ಬೇರೆ ಮೆಣಸಿನ್ಕಾಯಿ ಆದ್ರೆ ನಾವು ತಿನ್ನಲ್ಲ, ಹಾಗಾಗಿ ತೆಗ್ದ್ಬಿಡ್ತೀನಿ. ಪಾಲಕ್ ಸೊಪ್ಪು ಹಾಕಿದ್ದೆ, ಆ ಪಾಲಕ್ ಸೊಪ್ಪಿನ ಜೊತೆನಲ್ಲೇನೆ ಅದೊಂದು ಮೆಣಸಿನ್ಕಾಯಿ ಕೂಡ ಬೆಳ್ಕೊಂಡಿದೆ. ಮತ್ತೆ ಇದೆಲ್ಲ ಗುಲಾಬಿ ಗಿಡಗಳು ಹಾಕಿದ್ನಲ್ಲ, ಚಿಕ್ಕ ಚಿಕ್ಕ ಗುಲಾಬಿ ಗಿಡಗಳು, ಅದ್ರಲ್ಲಿ ನೋಡಿ ಎಷ್ಟ್ ಚೆನ್ನಾಗಿ ಹೂ ಬಂದಿದೆ.
ಮಾಡ್ಕೊಂಡ್ಬಿಡ್ತೀನಿ.
ಆ ಹೂನು ಕೂಡ ಕಟ್ ಮಾಡ್ಕೊಂತ ಇದೆ. ಕಲರ್ ತುಂಬಾ ಚೆನ್ನಾಗಿದೆ. ಆದ್ರೂ ನಾನು ಇನ್ನೂ ಸ್ವಲ್ಪ ಹರಳಿ ಅಂತೇಳಿ ಬಿಟ್ಟಿದ್ದೆ. ಅದು ರೀಪಾಟ್ ಮಾಡಿದ್ರಿಂದ ಹೂಗಳಿಗೆ ಸ್ಟ್ರೆಂತ್ ಸಿಗ್ದೇನೆ ಹೂ ಹಾಗೆ ಇದಾಗಿದೆ. ಮತ್ತೆ ಏನಕ್ಕೆ ಅಂತ ಗೊತ್ತಿಲ್ಲ, ವಿಳೆದೆಲೆ ಮಾತ್ರ ಇಷ್ಟು ಚೆನ್ನಾಗಿ ಬರ್ತಾ ಇದೆ, ಆದ್ರೆ ಹಿಂಭಾಗದಲ್ಲಿ ಒಂಥರ ಫಂಗಸ್ ತರ ಆಗ್ತಾ ಇದೆ.
ಚೆನ್ನಾಗಿದೆ. ಏನು ರೀಸನ್ ಅಂತ ಗೊತ್ತಾಗ್ತಾ ಇಲ್ಲ.
ಆದ್ರೆ ಏನು ರೀಸನ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಎಲ್ಲ ವೀಳ್ಯದೆಲೆನೂ ಈ ರೀತಿಯಾಗಿ ಹೋಗ್ತಾ ಇದೆ.
ನೋಡಿ ಈ ರೀತಿಯಾಗಿ ಹಿಂದೆ ಫಂಗಸ್ ತರ ಬರ್ತಾ ಇದೆ, ಎಲೆಗಳೆಲ್ಲ ಹಾಳಾಗ್ತಿದೆ. ನಾನು ಹಾಗೂ ಔಷಧಿ ಎಲ್ಲ ಹೊಡ್ದೆ, ಎಲ್ಲ ಮಾಡ್ದೆ, ಆದ್ರೂನು ಏನು ಅನ್ನೋದು ಗೊತ್ತಾಗ್ತಿಲ್ಲ.
ಮಿಸ್ಟೇಕ್ ಆಗಿದೆಯಾ ಏನಾಯಿತು ಅಂತಲೇ ಗೊತ್ತಿಲ್ಲ. ಎಲ್ಲ ಹಿಂಗಾಗ್ತೈತೆ.
ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಏನ್ ಮಾಡಿದ್ರೆ ಹೋಗುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ಈ ರೀತಿಯಾಗಿ ಯಾರಿಗಾದರೂ ಗೊತ್ತಿದ್ರೆ ಒಂಚೂರು ಕಮೆಂಟಲ್ಲಿ ತಿಳಿಸಿ, ಇದಕ್ಕೆ ಏನು ಆರೈಕೆ ಮಾಡಬೇಕು ಅಂತೇಳಿ.
ನೋಡಿ ಎಲ್ಲಾ ಎಲೆಗಳು ಕೂಡ ಹಿಂಭಾಗದಲ್ಲಿ ಈ ರೀತಿ ಆಗುತ್ತೆ. ಅದನ್ನೆಲ್ಲ ಪ್ರತಿಯೊಂದನ್ನು ತೆಗ್ದು ತೆಗ್ದು ಕ್ಲೀನ್ ಮಾಡ್ತಾನೆ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಎಲೆ, ಬಟ್ ಇಲ್ಲೇನೆ ನೋಡಿ ಈ ರೀತಿಯಾಗಿ ಇರುತ್ತೆ.
ನೋಡಿದ್ರೆ ಎಲೆ ನೋಡಿದ್ರೆ ಅಷ್ಟು ಆಸೆ ಆಗುತ್ತೆ, ತುಂಬಾ ಚೆನ್ನಾಗಿದೆ ಇದು. ಹಾಗೆ ಬರೀ ಎಲೆನೆ ತಿನ್ಬೋದು, ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿ ಆಗಿದೆ. ಆದ್ರೆ ಮದ್ ಮಧ್ಯೆ ಒಂದು ಡಾಟ್ ಡಾಟ್ ತರ ಫಂಗಸ್ ತರ ಬರುತ್ತೆ, ಫಂಗಸ್ ತರ ಬಂದು ಆ ರೀತಿ ಆಗ್ತದೆ ನೋಡಿ.
ಔಷಧಿ ಕೂಡ ಹೊಡೆದೆ, ಆದ್ರೂ ಅರಳ್ತಾ
ಅದು ಕೂಡ ಹೋಯ್ತು, ಈಗ ಅದನ್ನು ತೆಗೆದಿದ್ದೀನಿ. ಅದು ಎಲ್ಲಾ ಕಡೆಗೂ ಹಬ್ಬಿಡುತ್ತೆ ಅಂತ ಕಾಣಿಸ್ತಿದ್ದಂಗೆನೆ ಎಲ್ಲ ತೆಗಿತಾ ಇರ್ತೀನಿ, ಆದ್ರೂ ಹಂಗೆ ಹೋಗ್ತಾ ಇರುತ್ತೆ.
ಬದನೆ ಗಿಡ ಎಲ್ಲ ಹಾಕಿದ್ನಲ್ಲ, ಈ ರೀತಿಯಾಗಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಬದನೆ ಗಿಡ ಬೀಜ ಹಾಕಿದ್ನಲ್ಲ ಅದು ಎಲ್ಲ ಬಂದಿದೆ, ಮತ್ತೆ ಜೀನಿಯಾ ಕೂಡ ಬಂದಿದೆ.
ಇಲ್ಲಿ ಬೇರೆ ಎಲ್ಲ ರೀಪಾಟ್ ಮಾಡಿದ್ದೀನಿ.
ಎಲ್ಲಾನು ಕೂಡ ಸೀಡ್ಸ್ ಗಳು ಏನೇನ್ ಹಾಕಿದೆ ಪ್ರತಿಯೊಂದನು ಗ್ರೋ ಆಗಿದೆ.
ಫೈನಲಿ ಇಷ್ಟು ಹೂವು ಸಿಕ್ಕಿದೆ.
ಫೈನಲಿ ಇಷ್ಟು ಹೂವ ಸಿಕ್ತು ನನ್ಗೆ. ಒಂದು ದಿನದ ಪೂಜೆಗೆ ಇಷ್ಟು ಹೂವ ಸಾಕಾಗತ್ತೆ.
ಇವತ್ತು ಕಣದ ಹೂವು ಸಿಗಲಿಲ್ಲ, ದಾಸವಾಳ ಮತ್ತು ಗುಲಾಬಿ ಸಿಕ್ಕಿದೆ ಅಷ್ಟೇನೆ.
ಯಾವುದೇ ತರದ್ದು ದುಡ್ಡನ್ನ ಖರ್ಚು ಮಾಡ್ದೇನೆ ಮನೆಯಲ್ಲೇ ಈಸಿಯಾಗಿ ಬೆಳ್ಕೊಂಡು ದೇವರ ಪೂಜೆನ ಮಾಡ್ಕೋಬಹುದು.
ಸೊಪ್ಪೆಲ್ಲ ಕಟ್ ಮಾಡೋಣ ಅಂತೇಳಿ ಸೀಸರ್ ಎತ್ಕೊಂಡು ಬಂದಿದ್ದೀನಿ.
ಇದು ಸಾಯಂಕಾಲ ವಿಡಿಯೋ, ಇದು ಸಂಜೆ ಬೆಳಗ್ಗೆ ನಿಮ್ಗೆ ತೋರಿಸಿದ್ದು ವಿಡಿಯೋ, ನಾನು ಇವಾಗ ಆಲ್ರೆಡಿ ತೋರಿಸಿದ್ದು ಮಾರ್ನಿಂಗ್ ವಿಡಿಯೋ. ಸೊಪ್ಪು ಎಲ್ಲ ಬಂದಿತ್ತಲ್ಲ ಅದನ್ನೆಲ್ಲ ಕಟ್ ಮಾಡೋಣ ಅಂತೇಳಿ ನಾನು ಈಗ ಬಂದಿದ್ದೀನಿ.
ಏನು ನಿಂಬೆಹಣ್ಣಿನ ಗಿಡದಲ್ಲಿ ಸೊಪ್ಪಿತ್ತು, ದಂಟಿನ ಸೊಪ್ಪು, ಅದನ್ನು ಕೂಡ ಎಲ್ಲ ತೆಕ್ಕೊಂತಾ ಇದ್ದೀನಿ. ಮತ್ತೆ ಹಾಗೆ ಪಾಲಕ್ ಸೊಪ್ಪಿತ್ತು, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ನಿಂಬೆಹಣ್ಣಿನ ಗಿಡದಲ್ಲಿ ಮತ್ತೆ ಮಧ್ಯ ಮಧ್ಯ ಬೇರೆ ಬೇರೆ ಗಿಡಗಳಲ್ಲೂ ಸ್ವಲ್ಪ ಸೀಡ್ಸ್ ಗಳನ್ನ ಹಾಕಿದ್ದೆ, ಅದನ್ನು ಕೂಡ ಎಲ್ಲ ಎತ್ಕೊಂತಾ ಇದ್ದೀನಿ. ನೋಡಿ, ಗಣಕೆ ಸೊಪ್ಪಿತ್ತು, ಗಣಕೆ ಸೊಪ್ಪಿರ್ಬೋದು, ಮತ್ತೆ ಹಾಗೆ ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಕಿಲ್ಕೀರೆ, ಮೆಂತ್ಯ ಎಲ್ಲ ಹಾಕಿದ್ದೆ, ಸ್ವಲ್ಪ ಸ್ವಲ್ಪ ಹಾಕಿದ್ದೆ. ನೋಡಿ, ಈಗ ಪಾಲಕ್ ಕೂಡ ಇದೆ. ಇದನ್ನ 4ನೇ ಸಲ ನಾನು ಹಾರ್ವೆಸ್ಟ್ ಮಾಡ್ಕೊಂತಾ ಇರೋದು. ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ರೆ ನಾವು ಮತ್ತೆ ಇನ್ನೊಂದ್ಸಲ ಗ್ರೋ ಮಾಡ್ಕೋಬಹುದು. ಬೇರ್ ಸಮೇತ ತೆಕ್ಕೊಂಡ್ರೆ ಅದು ಒಂದೇ ಸಲ ಆಗ್ಬಿಡುತ್ತೆ. ಒಂದು ಸಲ ಬೀಜಗಳನ್ನ ಹಾಕಿ ನೋಡಿ 3-4 ಸಲ ಇದೇ ರೀತಿಯಾಗಿ ಹಾರ್ವೆಸ್ಟ್ ನ ಮಾಡ್ಕೋಬಹುದು. ನಾನು ಇದು 4ನೇ ಸಲ ನಾನು ಸಬ್ಸಿಗೆ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ತಾ ಇರೋದು. ನಿಮ್ಗೆ ಹಿಂದೆ ವಿಡಿಯೋದಲ್ಲಿ ಆಲ್ರೆಡಿ ನಾನು ತೋರ್ಸಿದೀನಿ. ನೋಡಿ, ಇದೇ ರೀತಿಯಾಗಿ ನಾವು ಮನೆಯಲ್ಲಿ ಇರೋ ಜಾಗಗಳಲ್ಲೇ ಎಷ್ಟು ಈಸಿಯಾಗಿ ಬೆಳ್ಕೋಬಹುದು ಅಂತ. ಅದು ಒಂದು ಪ್ಲಾಸ್ಟಿಕ್ ಟಬ್ ಬರುತ್ತೆ, ಆ ಟಬ್ಬಲ್ಲಿ ಪಾಲಕ್ ಸೊಪ್ಪನ್ನ ಹಾಕೊಂಡಿದ್ದೀನಿ. ಇಬ್ರಿಗೆ ಸಾಕಾಗುತ್ತೆ ಪಾಲಕ್ ಪನ್ನೀರ್ ಮಾಡ್ಕೊಳ್ಳೋದಿಕ್ಕೆ, ಅಥವಾ ಪಾಲಕ್ ಸೊಪ್ಪನ್ನ ರುಬ್ಬಿಟ್ಟು ಚಪಾತಿ ಹಿಟ್ಟಿನ ಜೊತೆ ಹಾಕೊಂಡ್ ಮಾಡೋದಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಯಾವ್ದೇ ಕೆಮಿಕಲ್ ಇಲ್ದೇನೆ ಏನೂ ಇಲ್ದೇನೆ ಈಸಿಯಾಗಿ ಮನೆಯಲ್ಲೇ ಬೆಳ್ಕೋಬಹುದು. ಮತ್ತೆ ಹಾಗೆ ಒಂದೆಲ್ಗ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಒಂದೆಲ್ಗನು ಕೂಡ ಕಟ್ ಮಾಡ್ಕೊಂತಾ ಇದ್ದೀನಿ. ಒಂದೆಲ್ಗ ತಿನ್ನೋದ್ರಿಂದ ಬ್ರೈನ್ ಶಾರ್ಪ್ ಆಗತ್ತೆ ಅಂತಾನೂ ಕೂಡ ಹೇಳ್ತಾರೆ. ಮತ್ತೆ ಅದೊಂದು ವೆರೈಟಿ ಒಂದೆಲ್ಗ, ಮತ್ತೆ ಇದು ಇನ್ನೊಂದು ವೆರೈಟಿ ಒಂದೆಲ್ಗ, ಇದನ್ನು ಕೂಡ ಎಲ್ಲಾನು ಕಟ್ ಮಾಡ್ಕೊಂತಾ ಇದೆ. ನೋಡಿ, ಬುಟ್ಟಿ ತುಂಬಾ ಅಷ್ಟು ಒಂದೇ ಪಾಟಲ್ಲಿ ಹೂವಿನ ಜೊತೆಗೆ ಸೊಪ್ಪನ್ನು ಕೂಡ ಬೆಳೆಸ್ಕೋಬಹುದು. ಚಿಕ್ಕ ಚಿಕ್ಕ ಪಾಟು ನೋಡಿ, ಇದು ಪಾಟ್ ಕೂಡ ಒಡೆದೋಗಿದೆ, ಅದರಲ್ಲಿ ಒಂದೆಲ್ಗ ಹಾಕೊಂಡಿದ್ದೀನಿ. ಮತ್ತೆ ಅಲ್ಲಿ ಸಬ್ಸಿಗೆ ಸೊಪ್ಪನ್ನ ಹಾಕಿದೆ. ಆದ್ರೆ ಯಜ್ಞ ಎಲ್ಲ ಬಂದು ತೋಡಿ ಸೈಡ್ ಸೈಡ್ ಅಲ್ಲಿ ಏನ್ ಉಳಿದಿದೆ ಅದು ಮಾತ್ರ ಇದೆ. ಮತ್ತೆ ಹಾಗೆ ಇದು ಒಣಗೊನೆ ಸೊಪ್ಪು, ಒಣಗೊನೆ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂತಾ ಇದೆ. ಓ ಏನಪ್ಪಾ ಹೀಗ್ ಕಟ್ ಮಾಡ್ಕೊಂಡ್ ಹೀಗೆ ತಿಂತಾರ ಅನ್ಕೋಬೇಡಿ, ನಾನು ಇವಾಗ ಕಟ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಅದನ್ನ ಮತ್ತೆ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊಂಡು ಮಾಡೋದು. ಆದ್ರೆ ಇಲ್ಲಿ ಯಾವ್ದೇ ತರದು ಏನು ಗಲೀಜು ಬಿದ್ದಿರಲ್ಲ ಹೊಲಗಳಲ್ಲಿ ಬರೋ ರೀತಿನಲ್ಲಿ, ಯಾಕಂದ್ರೆ ನಾವು ಕ್ಲೀನ್ ಆಗಿ ಇಟ್ಕೊಂಡಿರ್ತೀವಿ, ತೊಳಿತಾ ಇರ್ತೀವಿ, ಎಲ್ಲಾ ಮಾಡ್ತಾ ಇರ್ತೀವಿ. ಇದು ಅಷ್ಟೇನೆ. ಇನ್ನೊಂದ್ ಸ್ವಲ್ಪ ಹಾಗೆ ಸೊಪ್ಪನ್ನ ಬಿಟ್ಕೊಂಡಿದ್ದೆ ಪಾಟಲ್ಲಿ. ನೋಡಿ, ಇಲ್ಲೂ ಒಂದ್ ಸ್ವಲ್ಪ ಕೀರೆ ಸೊಪ್ಪು ಸಿಗ್ತಾ ಇದೆ. ಇದು ಕೀರೆ ಸೊಪ್ಪು. ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಸೊಪ್ಪುಗಳಿತ್ತು ಪ್ರತಿಯೊಂದನ್ನು ಹಾರ್ವೆಸ್ಟ್ ಮಾಡ್ಕೊಂಡೆ. ನೋಡಿ, ಎಲ್ಲಾ ತರನು ಸಿಕ್ಕಿದೆ. ಒಂದೆಲ್ಗ ಇದೆ, ಕಿಲ್ಕೀರೆ ಇದೆ, ಪಾಲಕ್ ಇದೆ, ದಂಟಿದೆ, ಹಾಗೇನೆ ಕೀರೆ ಸೊಪ್ಪು ಕೂಡ ಸ್ವಲ್ಪ ಸಿಕ್ಕಿದೆ. ಮತ್ತೆ ಹಾಗೆ ಗಣಕೆ ಸೊಪ್ಪು ಕೂಡ ಸಿಕ್ಕಿದೆ. ಎಲ್ಲಾ ತರ ಮಿಕ್ಸ್ ಹಾಕಿ ಬೇಳೆ ಜೊತೆನಲ್ಲೋ ಅಥವಾ ಹೆಸರು ಕಾಳು ಜೊತೆಲೋ, ಈಗಂತೂ ಹಸಿ ಅವರೆಕಾಯಿ ಇದೆ, ಹಸಿ ಅವರೆಕಾಯಿ ಜೊತೆನಲ್ಲೋ ಪಲ್ಯ ಮಾಡ್ಕೊಂಡ್ರಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾವೇ ಬೆಳೆದು ನಾವೇ ತಿನ್ನೋದ್ರಲ್ಲಂತೂ ಇನ್ನೂ ಖುಷಿ ಕೊಡುತ್ತೆ. ಯಾವ್ದೇ ತರ ಕೆಮಿಕಲ್ ಇಲ್ದೇನೆ ಬೆಳೆದು ತಿಂತೀವಲ್ಲ, ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ನಮ್ಗೆ. ಸೊಪ್ಪನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಈ ಗಿಡಗಳನ್ನೆಲ್ಲಾನು ಕೂಡ ಯಾವ್ದು ಬೆಳಗ್ಗೆ ತೋರಿಸಿದೆ, ಇನ್ನ ಗಿಡಗಳನ್ನ ಹಾಕ್ಬೇಕು ಹಾಕಿಲ್ಲ ಅಂತ ಹೇಳಿದೆ, ಅದೆಲ್ಲಾ ಗಿಡಗಳನ್ನೂ ರೀಪಾಟ್ ಮಾಡಿದೆ.
ಯಾವುದೇ ಗಿಡಗಳನ್ನ ರೀಪಾಟ್ ಮಾಡಿದಾದ್ಮೇಲೆ ನೀರನ್ನ ಹಾಕ್ಬೇಕು. ನಾನು ಈ ಸೈಡ್ ಅಲ್ಲಿ ಇನ್ನ ಸ್ವಲ್ಪ ಸ್ವಲ್ಪ ಮುತ್ತು ಮಲ್ಲಿಗೆ ಮತ್ತೆ ಒಂದ್ ಸ್ವಲ್ಪ ರೋಸ್ಗಳಿತ್ತು, ಅದನ್ನು ಎಲ್ಲ ಬಿಡಿಸ್ಕೊಂಡ್ ಬಂದು ಆಮೇಲೆ ನೀರನ್ನ ಹಾಕಿ ಕಂಪ್ಲೀಟ್ ಆಗಿ garden ಪೂರ್ತಿ ತೊಳೆಯೋಣ ಅಂತೇಳಿ ಈಗ ಹೂವನ್ನ ಹಾರ್ವೆಸ್ಟ್ ಮಾಡ್ಕೊಳ್ಳೋದಿಕ್ಕೆ ಅಂತೇಳಿ ಮತ್ತೆ ಬಂದೆ. ನಿಮ್ಗೆ ಆಗ್ಲೇ ಹೇಳ್ದಾಗೆ ಇದು ಒಂದಿನದ ವಿಡಿಯೋ ಅಲ್ಲ, 2 ದಿನದ್ದು ವಿಡಿಯೋನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇದು ಮಾರನೇ ದಿವಸ ಮತ್ತೆ ಇನ್ನೊಂದು ರೋಸ್ ಬಿಟ್ಟಿತ್ತು. ಈ ರೋಸ್ ಅಂತೂ ವೆಲ್ವೆಟ್ ತರ ಅನ್ಸುತ್ತೆ, ಮತ್ತೆ ಡಾರ್ಕ್ ರೆಡ್ ಕೂಡ ಇರುತ್ತೆ. ಒಂದೇ ಒಂದು ರೋಸ್ ಬಿಟ್ಟಿತ್ತು, ಆ ರೋಸನ್ನು ಹಾರ್ವೆಸ್ಟ್ ಮಾಡ್ಕೊಂಡೆ. ಮತ್ತೆ ಹಾಗೆ ಪಾರಿಜಾತ ಗಿಡ ನೋಡಿ ಫುಲ್ಲು ಈ ರೀತಿ ಆಗ್ಬಿಟ್ಟಿದೆ. ಇದಕ್ಕೂ ಕೂಡ ಔಷಧಿ ಹೊಡೆದಿದೆ, ಆದ್ರೂ ಏನೋ ಗೊತ್ತಿಲ್ಲ ವೈಟ್ ವೈಟ್ ಆಗಿ ಬಂದು ಒಂಥರ ಫಂಗಸ್ ತರ ಆಗಿತ್ತು. ಅದಕ್ಕೆ ಇದನ್ನು ಕೂಡ ಪ್ರೂನಿಂಗ್ ಮಾಡ್ಕೋಬೇಕು. ಎಲ್ಲಾದ್ರಲ್ಲೂ ತುಂಬಾ ಮೊಗ್ಗು ಆಗಿದೆ, ಮತ್ತೆ ಒಂದೊಂದು ಕೆಲವೊಂದು ಸೀಡ್ಸ್ ಕೂಡ ಆಗಿತ್ತು ಪಾರಿಜಾತ ಹೂವು. ಮತ್ತೆ ನಿನ್ನೆ ನೋಡಿದ್ರಿ ಅಲ್ಲ, 4 ಹೂವ ಸಿಕ್ಕಿತ್ತು, ಇವತ್ತು ಮತ್ತೆ 2 ಹೂವ ಸಿಕ್ಕಿದೆ. ಇದು ನಾಟಿ ದಾಸವಾಳ. ಮತ್ತೆ ನಿನ್ನೆ ಮೊಗ್ಗು ಇತ್ತಲ್ಲ, ಅದು ಇವತ್ತು ಕೂಡ ಹರಳಿದೆ ನೋಡಿ. ಡಬಲ್ ಪೆಟಲ್ ಇದು. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಪಿಂಕ್ ಕಲರ್, ಲೈಟ್ ಪಿಂಕ್. ಎಷ್ಟು ಚೆನ್ನಾಗಿದೆ ನೋಡಿ, ಡಬಲ್ ಪೆಟಲ್, ಲೈಟ್ ಪಿಂಕ್ ಕಾಣುತ್ತೆ. ಮತ್ತೆ ಇದರಲ್ಲಿ ಇವತ್ತು ಒಂದೇ ಒಂದು ಹೂ ಬಿಟ್ಟಿದೆ. ಪ್ರತಿನಿತ್ಯ ಪೂಜೆಗಂತೂ ಏನ್ ಮೋಸ ಆಗಲ್ಲ, ತುಂಬಾ ಚೆನ್ನಾಗಿ ಹೂ ಸಿಗುತ್ತೆ, ಸಾಕಾಗುತ್ತೆ ಹೂ ಕೂಡ. ದಾಸವಾಳ ವೆರೈಟಿ ಆಫ್ ದಾಸವಾಳಗಳಿದೆ. ಮಲ್ಲಿಗೆ ಕೂಡ ಹಾಕಿದ್ದೀನಿ, ಆದ್ರೆ ಇನ್ನೂ ಅದು ಈಗ ಮಲ್ಲಿಗೆ ಯಾವುದು ಬಿಟ್ಟಿಲ್ಲ. ಮತ್ತೆ ಈ ದಾಸವಾಳ ಗಿಡನ ಆಲ್ರೆಡಿ ತುಂಬಾ ದಿನ ಆಯ್ತು ಇದು ರೀಪಾಟ್ ಮಾಡಿ, ಆದ್ರೆ ಒಣಗಿದ್ದು ಎಲೆಗಳೆಲ್ಲ ಒಂದೊಂದು ಒಣಗ್ದಾಗೆ ಒಣಗ್ದಾಗೆ ಅನ್ನಿಸ್ತಾ ಇತ್ತು. ಮತ್ತೆ ಅದರಲ್ಲೂ ಕೂಡ ಒಂದು ಹೂವು ಅರಳಿತ್ತು, ಅದನ್ನು ಕೂಡ ಹಾರ್ವೆಸ್ಟ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು, ಸುತ್ತ ಎಲ್ಲೋ ಬಂದು ಮಧ್ಯ ರೆಡ್ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಗಾರ್ಡನ್ಗೆ ಹೋಯ್ತು ಅಂದ್ರೆ ತುಂಬಾ ಖುಷಿ ಆಗತ್ತೆ. ನಿಮ್ಗೆ ಯಾರಿಗೆಲ್ಲ ಗಾರ್ಡನ್ಗೆ ಬಂದ್ರೆ ಖುಷಿ ಆಗುತ್ತೆ, ಹೂಗಳು ನೋಡ್ತಿದ್ರೆ ಏನ್ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವತ್ತು ಕೂಡ ಇಷ್ಟು ಫ್ಲವರ್ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ. ನಿಮ್ಗೂ ಖುಷಿ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ದೆಲ್ಲ ನೋಡಿ, ಹೆಸರು ಕಾಳು ಹಾಕಿ ಪಲ್ಯ ಮಾಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.
ಹೆಸರು ಕಾಳು ಹಾಕಿ
ನಮ್ಗಂತೂ 2 ಟೈಮ್ಸ್ಗೆ ಸಾಕಾಗತ್ತೆ.
ಪಲ್ಯ ಮಾಡಿದ್ದಾರೆ.
ಈ ರೀತಿಯಾಗಿ ಬೆಳ್ಕೊಂಡು ನಾವೇ ತಿನ್ನೋದ್ರಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ. Thank you for watching. Bye bye, take care.